ಸ್ನೇಹಿತರೆ, ರಸ್ತೆ ಬದಿಯಲ್ಲಿ ಸಿಕ್ಕಿದ ಈ ಹುಡುಗಿ ಈಗ ಸ್ಟಾರ್. ಅದೆಷ್ಟೋ ಮಂದಿ ಜನಿಸಿದಾಗಿನಿಂದನೇ ರಾಜಯೋಗದಲ್ಲಿ ಹುಟ್ಟುತ್ತಾರೆ. ಅವರು ತಿನ್ನುವ ಚಮಚ ಕೂಡ ಬಂಗಾರದಾಗಿದ್ದು ಹುಟ್ಟಿನಿಂದಲೇ ಅಗರ್ಭ ಶ್ರೀಮಂತರಾಗಿರ್ತಾರೆ. ಆದರೆ ಹಲವರು ಮಾತ್ರ ಶ್ರೀಮಂತಿಕೆ ಎಂಬುದು ಕನಸಾಗಿಯೇ ಕಡು ಬಡತನದಲ್ಲಿಯೇ ಜನಿಸಿ ತಿನ್ನಲು ಒಂದೊತ್ತು ಕೂಳಿಲ್ಲದೆ ಬಾಲ್ಯದಲ್ಲೇ ಬಾಲಕಾರ್ಮಿಕರಾಗ್ತಾ ಬಡತನದಲ್ಲಿ ಬೇಯುತ್ತಿರ್ತಾರೆ. ಆದರೆ ಇಲ್ಲೊಂದು ಘಟನೆ ಬಹಳ ಅಪರೂಪವಾಗಿದ್ದು, ಓರ್ವ ಕಂದಮ್ಮ ಕಸದ ತೊಟ್ಟಿಯಲ್ಲಿ ಅನಾಥೆಯಾಗಿ ಬಿದ್ದಿದ್ದು, ಇದೀಗ ಬೆಳೆದು ನಿಂತಿರುವ ಆ ಮಗು ಬಾಲಿವುಡ್ ಚಿತ್ರರಂಗದಲ್ಲಿ ಮೆರೆಯಲು ಕಾತುರದಿಂದ ತುದಿಗಾಲಲ್ಲಿ ಕಾಯ್ತಾ ಇದೆ. ಹೌದು, ಕಸದ ತೊಟ್ಟಿಯಲ್ಲಿ ಅನಾಥೆಯಾಗಿ ಬಿದ್ದಿದ್ದ ಮಗುವನ್ನು ನೋಡಿ ಮರುಗಿದ ಬಾಲಿವುಡ್ನ ಖ್ಯಾತ ನಟರೊಬ್ಬರು ಆ ಮಗುವನ್ನು ದತ್ತು ಪಡೆದುಕೊಂಡು ಮನೆಗೆ ಕರೆದುಕೊಂಡು ಹೋಗಿ ಸಾಕಿ ಸಲುಹಿ ವಿದ್ಯಾವಂತರನ್ನಾಗಿ ಮಾಡಿ ಇದೀಗ ಬಾಲಿವುಡ್ ಚಿತ್ರರಂಗಕ್ಕೆ ಪರಿಚಯಿಸುತ್ತಿದ್ದಾರೆ. ಅವರು ಯಾರು ಎಂಬುದನ್ನು ನಾವು ಹೇಳ್ತೀವಿ ಕೇಳಿ. ಬಾಲಿವುಡ್ನ ಖ್ಯಾತ ನಟ ಮಿಥುನ್ ಚಕ್ರವರ್ತಿ ಯಾರಿಗೆ ತಿಳಿದಿಲ್ಲ ಹೇಳಿ? ಎಂಬತ್ತು ಹಾಗೂ ತೊಂಬತ್ತರ ದಶಕದಲ್ಲಿ ಟಾಪ್ ನಟನಾಗಿ ಖ್ಯಾತಿ ಪಡೆದಿದ್ದ ಅವರು ಅಭಿನಯಿಸಿದ ಮೊದಲ ಚಿತ್ರದಲ್ಲೇ ರಾಷ್ಟ್ರೀಯ ಪ್ರಶಸ್ತಿಯನ್ನು ಮುಡಿಗೇರಿಸಿಕೊಂಡಿದ್ದರು. ತನ್ನ ವಿಶೇಷವಾದ ಡ್ಯಾನ್ಸ್ ಮೂಲಕ ಎಲ್ಲರನ್ನೂ ತನ್ನ ಕಡೆಗೆ ಸೆಳೆದ ನಾಯಕ ಇವರದಾಗಿತ್ತು. ಡಿಸ್ಕೋ ಡ್ಯಾನ್ಸ್ ಮೂಲಕ ಕೇವಲ ಭಾರತದಲ್ಲಿ ಮಾತ್ರವಲ್ಲದೆ ರಷ್ಯಾದಲ್ಲೂ ಕೂಡ ಅಭಿಮಾನಿಗಳ ಬಳಗವನ್ನು ಹೊಂದಿದ್ರು. ಇವರು ವಿಶಿಷ್ಟ ಶೈಲಿಯ ಡ್ಯಾನ್ಸ್ ಮೂಲಕ ಅಂದಿನ ಯುವ ಪೀಳಿಗೆಯ ಫೇವರೇಟ್ ನಟರಾಗಿದ್ದರು. ನಟ ಅದಾಗಲೇ ಯೋಗಿತಾ ಬಾಯಿ ಎಂಬುವರನ್ನ ವಿವಾಹವಾಗಿದ್ದ ಮಿಥುನ್ ಚಕ್ರವರ್ತಿ ಅವರಿಗೆ ಮೂರು ಮಕ್ಕಳು ಕೂಡ ಇದ್ವು. ಪ್ರತಿನಿತ್ಯ ಅಭ್ಯಾಸದಂತೆ ಪತ್ರಿಕೆಯನ್ನು ಓದುವಾಗ ಬೆಂಗಾಲಿ ಪತ್ರಿಕೆಯಲ್ಲಿ ಕಸದ ತೊಟ್ಟಿಯಲ್ಲಿ ಒಂದು ಮುದ್ದಾದ ಮಗು ಸಿಕ್ಕಿರುವ ಸುದ್ದಿ ಪ್ರಕಟವಾಗಿತ್ತು. ಈ ಸುದ್ದಿ ನೋಡಿದ ತಕ್ಷಣ ಚಕ್ರವರ್ತಿ ದಂಪತಿಗಳು ಆ ಮಗುವಿನ ಬಗ್ಗೆ ತಿಳಿದುಕೊಳ್ಳಲು ಮುಂದಾಗ್ತಾರೆ. ನಂತರ ತಮಗೆ ಹೆಣ್ಣು ಮಕ್ಕಳಿಲ್ಲದ ಕಾರಣ ಆ ಮಗುವನ್ನು ದತ್ತು ತೆಗೆದುಕೊಳ್ಳಬೇಕೆಂದು ನಿಶ್ಚಯಿಸಿ ಕಾನೂನಿನ ರೀತಿಯಲ್ಲಿ ದತ್ತು ಪಡೆದು ಮನೆಗೆ ಕರೆದುಕೊಂಡು ಹೋಗಿ ಬಹಳ ಪ್ರೀತಿಯಿಂದ ನೋಡಿಕೊಳ್ತಾರೆ. ಚಕ್ರವರ್ತಿಯವರು ಮೂರು ಮಕ್ಕಳ ಜೊತೆ ಆಟವಾಡುತ್ತಾ ಬೆಳೆದ ಆ ಮಗು ಚಕ್ರವರ್ತಿಯವರ ಪ್ರೀತಿಯ ಸ್ವಂತ ಮಗಳೇ ಆಗಿಬಿಡ್ತಾಳೆ. ಇದೀಗ ಆ ಮಗು ಬೆಳೆದು ಬಹಳ ದೊಡ್ಡವಳಾಗಿದ್ದು ಆಕೆ ಹೆಸರು ದಿಶಾನಿ ಚಕ್ರವರ್ತಿ. ಇದೀಗ ಬಾಲಿವುಡ್ನಲ್ಲಿ ತನ್ನ ಅಪ್ಪನಂತೆಯೇ ಮಿಂಚಲು ಕಾಯುತ್ತಿರುವ ದಿಶಾನಿ ನ್ಯೂಯಾರ್ಕ್ನಲ್ಲಿ ಅಭಿನಯ ತರಬೇತಿ ಪಡೆದಿದ್ದು ಇದೀಗ ಬಾಲಿವುಡ್ನಲ್ಲಿ ಬಣ್ಣ ಹಚ್ಚಲು ತಯಾರಾಗಿದ್ದಾರೆ. ಅಬ್ಬಾ, ಕಸ ತೊಟ್ಟಿಯಲ್ಲಿ ಸಿಕ್ಕ ಹೆಣ್ಣು ಮಗುವನ್ನು ತಂದು ತನ್ನ ಎದೆ ಎತ್ತರಕ್ಕೆ ಬೆಳೆಸಿ ಆಕೆಯ ಜೀವನವನ್ನೇ ಕಟ್ಟಿಕೊಟ್ಟ ಮಿಥುನ್ ಚಕ್ರವರ್ತಿ ಅವರಿಗೆ ಒಂದು ಬಿಗ್ ಸೆಲ್ಯೂಟ್ ಕೊಡಲೇಬೇಕು. ಸ್ನೇಹಿತರೆ, ಈ ಒಂದು ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ತಪ್ಪದೆ ಕಾಮೆಂಟ್ ಬಾಕ್ಸ್ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋ ಕ್ಲಿಕ್ಕಾಗಿ ಪಕ್ಕದ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.